ಮಾಡುವ ನಮಸ್ಕಾರಗಳನ್ನು ಹೇಳಿ ಯಾಕಪ್ಪ ಅಂತಂದ್ರ ಇವತ್ತ ಬಿಟ್ಟು ಅಗಲೇದಪ್ಪ ಅಂತಂದ್ರ ಬಹಳ ದುಃಖದ ಸನ್ನಿವೇಶ ಅದ ಈಗ ಆಗಲೇ ಎಲ್ಲರೂ ಮಾತಾಡ್ಯಾರ ನಾ ಮಾತಾಡೋಂತ ಅವಶ್ಯಕತೆ ಏನು ಇಲ್ಲ ಯಾಕಪ್ಪ ಅಂತಂದ್ರ ಇವರ ಹಟ್ಟಿ ಒಳಗೆ ಹುಟ್ಟಿರುವಂತ ಮಗಳು ಒಂದ ಒಂದು ಕಾಲದೊಳಗ ನಾನು ಏನೋ ತಪ್ಪು ಮಾಡಿದ್ರು ನಾನು ಎಲ್ಲಿ ಹಾದಿ ಒಳಗ ನಿಂತ ನಾನು ಸತಾ ತಮ್ಮ ಮನಿ ಒಳಗ ಕರೆದು ಬುದ್ಧಿ ಯಾರಪ್ಪ ಹೇಳ ಇವತ್ತ ಗೌಡ್ರು ಒಂದೇ ಒಂದು ಸಲ ನನ್ನ ಜೊತೆ ಹಾಡ್ಯಾರ ಎಲ್ಲಪ್ಪ ಅಂತಂದ್ರೆ ಇಂಡಿ ತಾಲ್ಲೂಕ ಹಂಜಗಿ ಗ್ರಾಮದೊಳಗ ಒಂದ್ ಸಲ ಅಪ್ಪುಡ ಕಾರ್ಯಕ್ರಮ ಮಾಡೋ ಭಾಗ್ಯ ಸಿಕ್ಕದ ಮತ್ತೊಂದ್ಸಲ ಎಲ್ಲರ ಭೇಟಿ ಆಗನಪ್ಪಾ ಅಂದ್ರ ಎಲ್ಲರೂ ಕೂಡದಕರ್ ನೋಡನ ತಂಗಿ ವರು ಯಾರ ಗಂಟು ಬಿದ್ರೆ ನೋಡಿ ಕಾರ್ಯಕ್ರಮ ಮಾತು ಒಂದು ಹೇಳ್ತಿದ್ರು ಬಾಳೆಲ್ಲ ಉತ್ನಾಳ್ ನಾ ಕಾರ್ಯಕ್ರಮಕ್ಕೆ ಹೋಗಿದ್ದೆವು ಆ ಕಾರ್ಯಕ್ರಮಕ್ಕೂ ಹೋಗ ಊರಿಗೆ ಮುಟ್ಟೆಗೆ ನನಗ ಗೌಡ್ರು ಒಂದ ಆರ್ ಸಾವಿರದಿಂದ ಏಳ್ ಸಲ ಫೋನ್ ಹಚ್ಚಿದ್ರು ಇಬ್ರು ಏನು ಆಜಾಡ್ಲಾರ ಇಬ್ರು ನನ್ನ ಮನೆ ಮಕ್ಕಳಂಗೆ ಕಾರ್ಯಕ್ರಮ ಮಾಡ್ಕೊಂಡು ನಿಮ್ ಮನಿಗ್ ಬರ್ಬೇಕಂತ ಹೇಳಿ ಹೇಳ್ಯಾರ ಅವ್ರ ಆಜ್ಞೆ ಪ್ರಕಾರ ನಾವು ಎಂದು ಜಗಳ ಏನ್ ಹಳಿ ಹಳಿನ ಯಾರ ಜೊತೆ ಜಗಳ ಮಾಡಿಲ್ಲ ಅದು ಇವತ್ತ ಆಶೀರ್ವಾದ ಯಾರ್ಯದಪ್ಪ ಅಂತಂದ್ರ ಸೊನ್ಯಾರ ಹನುಮಂತ ಗೌಡ್ರ ಆಶೀರ್ವಾದ ಅಂತ ಹೇಳಿ ಹೇಳಕ್ ನಾ ಇಷ್ಟಪಡ್ತೀನಿ ಈ ಒಂದು ತಿಂಗಳ ಹಿಂದ ಮಾತಾಡ್ಸಕ್ ಬಂದಿದ್ದೆ ನಾನು ಅವ್ವರ್ ಇದ್ದಿತಿಲ್ಲ ವೈನ್ ಅಷ್ಟೇ ಇದ್ರು ಹೆಚ್ಚಿನ ತಾಯಿಯಪ್ಪ ಅಂತಂದ್ರ ಸೊನ್ಯಾರ ಹನುಮಂತ ಗೌಡ್ರ ಸಸಿ ಅವ್ರಿಗೆ ಎರಡನೇ ತಾಯಿ ಅಪ್ಪ ಸಬಿ ಅಂತ ಹೇಳ್ತೀನಿ ಯಾಕಪ್ಪ ಅಂತಂದ್ರ ನಾವು ಮಾತಾಡ್ಕೊತ ಕೂತಿದ್ದೆವು ಉಟಗಿ ರಾಯಪ್ಪ ನಾವು ಯಾವ ಮರಸನಹಳ್ಳಿ ಅಕ್ಕ ಅವರ ಮೇಳ ಒಳಗ ದಿಮ್ಮು ಬಡಿಯೋ ರಾಯಪ್ಪರ ಮೇಳ ದಿಮ್ಮು ಬಡಿಯೋ ಅಂತ ಅಣ್ಣ ಕೂಡಿ ಮಾತಾಡ್ಕೊತ ಕೂತಿದ್ದೆವು ಸನ್ಯಾಳ ಹನುಮಂತ ಗೌಡ್ರು ಸಿದ್ಧು ಅನ್ನೋರು ಒಂದು ಮಾತು ಹೇಳಿದ್ರು ನನ್ಗ ಇವತ್ತು ನಾನು ಆ ಮಾತು ಹೇಳ್ಬೇಕಾಗ್ಯದ ಮಾತಾಡ್ಸಕ್ ಟೈಮಿನ ಆದ್ರ ಒಂದ್ ಎರಡೇ ಮಾತು ಹೇಳ್ತೀನಿ ಯಾಕೆ ಹೇಳಪ್ಪ ಅಂತಂದ್ರ ಅಪ್ಪನ ಹೊಟ್ಟಿನೇ ಒಬ್ಬನೇ ಗಂಡಸು ಮಗ ಹುಟ್ಬಾರ್ದಕ್ಕೆ ಒಬ್ಬಕ್ನೆ ಹೆಣ್ಮಗಳು ಎಂದು ಹುಟ್ಬಾರ್ದು ಅಪ್ಪರಿಗೆ ಒಯ್ದು ನಾ ದವಾಖಾನಿಗೆ ಹಾಕಿದೆ ಮನೆ ಕಡೆ ಒಂದು ಕೂಸುನು ನನಗೆ ಬುತ್ತಿತ್ತು ಅಂದ ಕೊಡೋಂಥ ಸಂದರ್ಭ ಇದ್ದಿದ್ದಿಲ್ಲ ಅಂತ ಹೇಳ್ದಕ್ಕಾರೆ ನನಗೆ ನನ್ನ ತಾಯಿ ನೆನಪಾಯ್ತು ಯಾಕೆ ನೆನಪಾಯ್ತಪ್ಪ ಅಂತಂದ್ರೆ ನಾನು ನನ್ನ ತಾಯಿಗೆ ಒಬ್ಬಕನೆ ಮಗಳು ಇದ್ದೂ ಇಲ್ಲ ಮುಂದೆ ಇಲ್ಲ ನನ್ನ ತಪ್ಪು ಮಾಡ್ದಕ್ಕಾರೆ ನನ್ನ ಕ್ಷಮೆ ಹೇಳಿ ಮನೆಗೆ ಕರ್ಸಿ ಬುದ್ಧಿ ಹೇಳ್ಯಾರ ಅವರಿಗೆ ನಾ ಎರಡನೇ ಮಗಳು ಅಂತ ಹೇಳ್ತೀನಿ ಶಿದ್ವಣ ಇಲ್ಲಿ ಕುಡಿದ್ರು ಹಟ್ಟಿನ ಹುಟ್ಟದ ನೀ ಒಬ್ಬನೇ ಮಗ ಆದ್ರೆ ಇಲ್ಲಿ ಬಂದಂತವ್ರು ಎಲ್ಲರೂ ಬೆನ್ನಿಗೆ ಬಿದ್ದ ಮಕ್ಕಳು ನೀ ಎಂದೂ ಒಬ್ಬನೇ ಐತಿ ಇವತ್ತು ನಿನ್ನ ಸೊಬ್ರಾ ಕೈ ಹೇಳ್ತೀನಿ ನೀ ಎಂದೂ ಒಬ್ನೇ ಹೇಳಿ ಭಾವಿಸಬೇಡ ಇಷ್ಟು ಹೇಳಿ ನನಗೆ ಮಾತಾಡಕ ಅವಕಾಶ ಮಾಡಿ ಕೊಟ್ಟಂತ ಎಲ್ಲಾ ಕಲಾವಂತರಿಗೆ ಹಾಗೂ ನನ್ನ ಹಿರಿಯ ಅಪ್ಪಾಜಿಗಳಿಗೆ ಮೂಲಕ ಈ ನನ್ನ ಮಾತಿಗೆ ಮಾತಾಡಕ್ಕೆ ಅವಕಾಶ ಮಾಡಿ ಕೊಟ್ಟಂತ ಎಲ್ಲರಿಗೂ ನನಗೆ ಕೊನೆಯ ನಮಸ್ಕಾರಗಳನ್ನು ಹೇಳಿ ಅವಕಾಶ ಮಾಡಿ ಕೊಟ್ಟಂತವರಿಗೆಲ್ಲಾ ತುಂಬಾ ಧನ್ಯವಾದಗಳು